ನಾ ಏನೇನೋ ಅನ್ಕೊಂಡೆ, ಹೆಂಗೆಂಗೋ ಇರ್ಬೇಕು ಅನ್ಕೊಂಡೆ, ಎಲ್ಲ ಹಾಳಾಗೋಯ್ತು. ಏನ್ ಮಾಡ್ಲಿ ನಾನು? ದೊಡ್ಡವ ದೊಡ್ಡವ, ಅಯ್ಯ ನಡಿ ಒಳಗೆ ನಡಿ. ಏನ್ ಬ್ಯಾರೆದವ್ರ ಮನಿ ಅನ್ನಂಗ ನಿಮ್ ದೊಡ್ಡ ಒಳಗೆ ಬಾ ಅಂದ್ಮ್ಯಾಗ ಒಳಗೆ ಹೋಗ್ಯೇನ? ಬಾ ಹೋಗಣ. ದೊಡ್ಡ ದೊಡ್ಡವ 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 ಪೇ ದೊಡ್ಡವ, ಏಯ್ ದೊಡ್ಡವ, ಲೇ ಲೇ ದೊಡ್ಡವ. ಅಯ್ಯಮ್ಮ, ನೀನ್ ಏನ್ ಕರೆದ್ರು ಆಕಿ ಕೇಳವಲ್ದು. ನೀನ್ ಆಕಿಗೆ ದೊಡ್ಡವನ್ನ ಕತ್ತಿದ್ದೆ, ಆಕಿಗೆ ಲಕ್ಷಣ ಇಲ್ಲ ನೋಡು ಹೆಂಗ್ ಕುಂತಾಳ ಆಕಿ, ಸುಮ್ಮನೆ ಕೂತ್ಬಿಟ್ಟ. ಅಕ್ಕ ಅಕ್ಕ, ಏ ನಿಹಾರಿಕಾ ಅಕ್ಕ, ಏನ್ಲೇ ಹಂಗೆ ಕೂತಿರ್ತಿದಿ? ಏನ್ ಬೇಕು ನಿನಗ? ದೊಡ್ಡವ ದೊಡ್ಡವ ಅನ್ನಕತ್ತಿ ಇಲ್ಲ, ಹೋಗುದ್ ನಿಮ್ ದೊಡ್ಡ ಒಳಗದಾಳ, ನಾನನ್ನ ದೊಡ್ಡವ ನಿನಗ. ಆ ನಿನ್ನ ಯಾಕ? ಆ ಎದಕ್ಕ ಏನಂದ್ಲಂತಂದ ಹುಡ್ಗಿ ಮೇಲೆ ಅಂತ ಬರೀ ಹರಿದು ಬೀಳಕತ್ತಿ? ಅತ್ತಿಯರ ಏನ್ರಿ ಎದಕ್ ಬಾಯ್ ಮಾಡತ್ತೀರಿ, ಏನಾತ್ರಿ? ಏನನವ ನಿನ್ನ ಮಗಳಿಗೆ ಕೇಳ ನೋಡಲ್ಲಿ, ಇವತ್ತರ ಇನ್ನ ನಿಶ್ಚಿತಾರ್ಥ ಆಗೈತಿ, ಇನ್ನ ಅವು ಸೀರೆ ಪಾರಿರ ಬಿಚ್ಚ ಅನ್ಬೇಕಿಲ್ಲ, ಅವು ತುಟ್ಟಿ ಸೀರೆ ಇದ್ದಂಗ ಐತದ. ಆ ಏನಾಗೈತ್ಲಿ ನಿನಗ? ಅಗಲ ಹೇಳೇನಿಲ್ಲ, ಮಡಿಸಿಡುವಾಗ ಚಂದಾಗ ಅನ್ ಸೀರೆ ಅಂತಂದ ಎದಕ್ಕೆ ಹಿಂಗ್ ಕೂತಿದಿ? ಎಲ್ಲ ತಲೆ ಮೇಲೆ ಬಿದ್ದತ್ತೆ ನನ್ನಂಗ. ಒಟ್ಟು ನಾನು ಏನ್ ಮಾಡಿದ್ರು ನಿಮ್ಮ ಮನ್ಯಾಗ ಎಲ್ಲ ಕಷ್ಟನ. ನನಗೀಗ ಬಿಚ್ಚಕ್ ಮನಸ್ಸಿಲ್ಲ, ಆಮೇಲೆ ಬಿಚ್ತೀನಿ ಅಷ್ಟ. ಯವ್ವ ತಾಯಿ, ಆಕೆ ಯಾವಾಗಾರ ಯಾಕ ಬಿಚ್ಚುವಲಕ ಸೌಜನ್ಯನ್ ಯಾಕ ಬಾ ಅಂದಂತಲ್ಲ, ಆ ಹುಡುಗಿ ಬರಕತ್ತಿತ್ತು, ಮತ್ತೆ ಇನ್ನೇನು ಒಬ್ಬಕಿನ ಕಳ್ಸೋದು ನಾ ಬಂದೆ. ಓ, ನಮ್ಮ ಮನ್ಯಾಗ ಹುಲಿ ಕರಡಿ ಸಿಂಹ ಕಟ್ಟೆಕಿವ್ ನೋಡ್ರಿ, ಪಾಪ ಆ ಹುಡುಗಿ ಹೆದ್ರಿಕೆ ಆಗತ್ತ, ಮತ್ತೆ ನೀವು ಜೊತೆಗೆ ಬರ್ಬೇಕಾದ್ದ. ಏನಿಲ್ಲ, ಮತ್ತ ರಾತ್ರಿ ಏನು ಅಡ್ಗೆ ಮಾಡ್ಕೊಂಡ್ ಕುಂದಿರ್ತಾರ, ಮತ್ತ ಕಂಡಪಟ್ಟೆ ಅಡಿಗೆ ಐತಿ, ನಾವು ಏನು ಉಣ್ಯಾನಾರ್ನ ಅಂತ ಅಂತ ಪರಿ ಕರ್ದಿಲ್ಲಲ್ಲ, ಅದಕ್ಕೆ ಮತ್ತೆ ನೀವ ಅಂದ್ರಲ್ಲ ಐತಿ ಅಡಿಗೆ ಕೊಟ್ಟು ಕಳ್ಸ ಅಂತಂದು, ಅದಕ್ಕೆ ಕಿನ್ನ ಬಾರವ ಒಂದಿಟ್ಟು ತಗೊಂಡೋಗಂತಂತ ನನ್ನ ಮನ್ಯಾಗ ಜಗ್ಗ ಕೆಲಸದ ಒಂದೆ, ಅದಕ್ಕೆ ಕರ್ದ್ನ್ಯಾಡ್ರಿ. ಆ ಈಕಿನ ಸೌಜು ದೊಡವ, ನಾನು ಬೇಕಾದ್ರೆ ಮುಸ್ರಿ ಪಸ್ರಿ ಭಾಳ ಇದ್ರೆ ತಿಕ್ಕೊಡ್ತೀನಿ, ಅದಕ್ಕೆ ಬಂದೆ ನಾನು. ಅವನು ಹೇಳಿದ್ಲು ಏನಾರ ಕೆಲಸ ಇದ್ರೆ ಮಾಡ್ಕೊಟ್ ಬಾ ಅಂತಂದು. ಹೌದಾ ಹೌದಾ, ಚಲೋ ಅಥವಾ ಬಂದಿದ್ದು. ಏನಿಲ್ಲ, ನಿಮ್ಮ ಅಕ್ಕನ ಕೋಣೆಗ ಬಟ್ಟಿ ಎಲ್ಲಿ ಬೇಕಲ್ಲೇ ಹರಡ್ಯಾಳ, ಹೆಂಗ್ ಬೇಕು ಹಂಗ ಬಿಟ್ಟಾಳದನ್ನ. ಅದು ಒಂದು ಚೂರು ಅಕ್ಕಿ ಕ್ವಾಣಿ ಎಲ್ಲ ಚಂದಾಗ ಒಂದಿಟ್ಟು ಇದು ಮಾಡವ, ಒಪ್ ಮಾಡವ ಹೋಗಿ. ಹ್ಞೂ, ನಾ ಎಲ್ಲ ಅರೇಂಜ್ ಮಾಡ್ತೀನಿ ತಗೊಳ್ ದೊಡ್ಡವ. ಅಲ್ಲ, ಅಕ್ಕಿ ಬೇಕಾದ್ರೆ ಅರೇಂಜ್ ಮಾಡ್ಕೊಡ್ತೀನಿ, ಅದೇನು ಕಷ್ಟ ಹಂಗಿಲ್ಲ. ಮತ್ತೆ ತಂಡೆ ಆಗುತ್ತಲ್ಲ, ಅದಕ್ಕೆ ಮುಸ್ರಿ ಗಿಸ್ರಿ ತಿಕ್ಕದಿದ್ರೆ ಹೇಳ್ರಿ, ತಿಕ್ಕೊಟ್ಬಿಡ್ತೀನಿ. ಪಾಪ ನೀವು ಒಬ್ಬರಾಗಿರಲ್ಲ ಬೆಳಗ್ಗಿಂದ, ಅದಕ್ಕೆ. ಅಯ್ಯೋ, ನೀನ್ ಇಂಥ ಪರಿ ಮೆತ್ತಗೆ ಬಂದು ಕೇಳ್ತಿ ಅಂತ ಗೊತ್ತಿದ್ದಿದ್ರೆ ನಾನು ಆಕಿನ್ನ ಕರಿತಾ ಇದ್ದಿದ್ದಿಲ್ಲಲ್ಲ ಯವ್ವ. ನಾನು ಸುಳ ರೊಕ್ಕ ಕೊಟ್ಟು ಮಾಡಿಸ್ಕೊಂಡು ಕೆಲಸ. ಹ್ಞೂ ದೊಡವ, ಏನಾತ್ ಬೇ? ಆ ಏನಿಲ್ಲವ, ಆಕಿ ಶಂಕರ ಹೋದಾಳಲ್ಲ, ಆಕಿನ ಕರೆದಿದ್ ನಾನು. ಆಕಿ ಬಂದು ಓಟು ಮನಿ ನಾವು ಹೊರಗಿದ್ದ ಒಳಗ ಕಸ ಅಂದ್ ಕೊಟ್ಲಾ, ಮತ್ತ ಅಂಗಳನು ಕಸ ಅಂದ್ ಹಾಕಿ ಹಾಕಿ ರಂಗೋಲಿ ಇವತ್ತು ನಾ ಹಾಕಿಲ್ಲ ಸಂಜೆ ಮುಂದೆ. ಮತ್ತೆಲ್ಲ ಅಳಿಗೆ ಹೋಗಿತ್ತಲ್ಲ ಮುಂಜಾಲಿದ ಓಟು ಹಾಕಿ ವಾರಣ ಮಾಡ್ಯಾಳ. ಆಮೇಲೆ ಮತ್ತೆ ಮೊಸರಿನ ತಿಕ್ ಕೊಟ್ಬಿಡವ ಒಂದ್ ದಿವಸ ಅವು ಇವು ಅದಾವು ಅಡ್ಗೆ ಒಂದೆ ಅವು ಮತ್ತು ಅಡ್ಗೆ ಅರ್ವುನು ಮತ್ತೆ ಹಾಗ ಏನು ಕೊಡ ತಿಕ್ ಕೊಟ್ರ ಅಂತಂದು ಆಕಿ ಹೇಳಿದ್ದೆ. ಅಷ್ಟು ತಿಕ್ಕಿದ್ಲು, ಮನೇನು ಇದು ಬಿದ್ದಿದ್ದು ತಿಕ್ಕ್ಯಾಳ. ಅಡ್ಗೆ ಮನೆ ಒಂದ ಸ್ವಚ್ಛ ಮಾಡ್ಕೊಳೋದಿತ್ತು, ನಾ ಅದನ್ನ ಸ್ವಚ್ಛ ಮಾಡಕತ್ತಿದ್ದೆ, ಅದು ಆಗೈತಿ. ದೇವ್ರ ಮುಂದೆ ದೀಪ ಹಚ್ಬೇಕಂತ ಹೊಂಟಿದ್ದೀಗ ನಾನು. ಈಗೇನು ಇಲ್ಲಿ ತಗೋರವ ಮಾಡ್ಕೊಂಡ್ಬಿಟ್ಟಿನಿ, ಆಕಿ ಸಂಕ್ರಮಣ ಹಚ್ಚಿ ಮಾಡ್ಸೀನಿ ರೊಕ್ಕ ಕೊಟ್ಟು. ಮತ್ತೆ ನಾನು ನಿಮ್ಮನ್ನ ಕರಿಬೇಕಂದ್ಯವ, ನೀವು ಬರ್ತೀರೇ ಇಲ್ಲ ಅಂತ ನಾನು ಸುಮ್ಮನಾಗ್ಬಿಟ್ಟೆ. ಇಲ್ಲ ಅಪ್ಪ ಅವ್ವ ಹೋಗಂದ್ರು ನಾನು ಬರ್ತೀನಿ ಅಂದೆ. ಮತ್ತೆ ನಿನಗ ಎಲ್ಲಿ ಬೇಸರ ಆಗತ್ತನ? ಏನಿಲ್ಲವ, ಏನಿಲ್ಲ. ಆ ಹುಡುಗಿನ ಹೊಕ್ಕಿನಂದ್ಲು, ಅವ್ರವ್ವ ಅವರಪ್ಪನ ಹೋಗಂದ್ರು. ನಾನ ಬ್ಯಾಡವ ಹೋಗ್ಬೇಡ, ನೀನಿದ್ರ ಕಿತ್ತೊಂದ್ರಿ ಇನ್ನ ಮತ್ತ ಬೀಗ್ರು ಬಿಜ್ರು ಅದಾರ ಏನ, ನೀನ್ ಓಡಾಡಕತ್ತೆ ಅಂದ್ರ ಆಕಿಗೆ ಹೊಟ್ಯಾಗ ಮುಳು ತಗೊಂಡ್ ಚುಚ್ತಂಗ ಆಗತ್ತೆ ಏನ್ ಕತಿಯ, ಉರಿತೈತಕಿ ಹೊಟ್ಟಿ, ಬ್ಯಾಡ ನೀ ಇಲ್ಲೇ ಇರು ಅಂತ ನಾನ ಅಂದಿದ್ದು. ಇಲ್ಲ ಅಂದಿದ್ದಕ್ಕಿನ್ನ ಪಾಪಿನ ಮೂರ್ಖ ಬರ್ತೀನಿ ಅಂತ ಹುಡುಗಿ. ಮತ್ತ ಇನ್ನ ಇದ್ನಲ್ಲ ಹುಡುಗ ಮನ್ಯಾಗ ಏನ ಮಾತಾಡಕತ್ತಿದ್ದೆ, ನಾನು ಬಂದಿದ್ದೆ, ಏನ ಮಾತಾಡಕತ್ತೀರ ಅಂತ ಸುಮ್ಮ ಹೋದ್ನೆ ನಾನು. ಅತ್ತಿಯರ ಸುಮ್ ಸುಮ್ನೆ ಏನೇನಾರು ಹೇಳ್ಬೇಡ್ರಿ, ಮತ್ತ ಮದುವೆ ಆಗತೈತಿ, ಯಾಕೆ ಸುಮ್ಮನೆ ಈಕಿ ಓಡಾಡ್ತಾಳ ಅಂತ. ಈಕಿದು ಮತ್ತೆ ಹೆಂಗು ಮದುವೆ ಫಿಕ್ಸ್ ಆಗೈತಲ್ಲ, ಮತ್ತೆ ಯಾರ ಕೇಳ್ಗಿಳ್ಯಾರ ಅಂತ ಹೇಳಿನ್ ಬಿಡ್ರಿ. ಹಂಗ ಹಂಗೇನಿಲ್ಲ, ಈಗೇನಿಲ್ಲ ತೋರಿ, ಎಲ್ಲ ಐತಿ. ಅಡ್ಗೆ ಅಂಕ್ರು ಕೊಟ್ಟು ಕಳಿಸ್ತೀನಿ, ಅದಕ್ಕೆ ಕರ್ದಿದ್ದಕ್ಕಿನ್ನ ಕೆಲ್ಸಕ್ಕೇನು ಕರ್ದಿಲ್ಲ. ಹಾಂ ಆತ ತಾಯಿಲಿ, ಅದ ಒಂದು ಹುಡುಗಿ ಏನು ಹಿಡ್ಕೊಂಡು ಹೋಗುತ್ತಾ, ನಾನು ಹಿಡ್ಕೊಂಡು ಹೋಗ್ತೀನಿ. ತಾ ಸೌಜಿ ಸೌಜಿ ಒಂದ್ ನಿಮಿಷ ಬಾಯಿಲಿ, ನಿನ್ನ ಹತ್ರ ಏನೋ ಮಾತಾಡ್ಬೇಕು. ಏನವ್ವ ನೀನೇನ್ ಮಾತಾಡ್ತೀಯ ಹುಡುಗಿ ಹತ್ರ? ಏನು ನೀ ಮಾತಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಏನಾರ ಮಾತಾಡ್ಬೇಕು, ಅದು ಹೆಚ್ಚು ಕಮ್ಮಿ ನೀನೇನ ನಿನ್ ತಲೆ ಓಡಿಸಿ ಏನೋ ಮಾಡ್ಬೇಕು, ಆಮೇಲೆ ನಿಮ್ಮವ್ವ ಆ ಹುಡುಗಿ ಬೈಬೇಕು, ಬರೀ ಇದಾಗೈತಿ ಬೇಕಾಗೇ ಇಲ್ಲ, ನಿನ್ ಪಡಿಗೆ ನೀರು. ಆಕೆ ಹತ್ರ ಏನ್ ಮಾತಾಡ್ತಿದ್ರು ನಮ್ಮ ಎದುರಿಗೆ ಮಾತಾಡು. ಅತ್ತಿಯರ ಬಿಡ್ತೀರೇನ? ಆ ಹುಡುಗಿ ಒಪ್ಕೊಂಡು ಮದ್ವೆಗೆ ಒಪ್ಕೊಂಡೈತಿ, ಎದಕ್ಕೆ ಹಂಗ ಮಾಡತ್ತೀರಿ ನೀವು? ಏನೋ ಮಾತಾಡ್ತಾವಂತ ಎರಡು ಮಾತಾಡ್ಕೊಳ್ಳಿ. ಆ, ನಿಮ್ಮ ಆತು ಬರ್ರಿ. ಆ, ಇವು ಅವು ಇವನ್ನ ತರ್ಸಿದ್ರಲ್ಲ ಹಂಗ ಉಳ್ದವು ಚಿರೋಟಿ, ನಿಮಗೊಂದೆರಡು ಕೊಡ್ತೀನಿ, ತೊಗೊಂಡು ಹೋಗಿರಿ ನೀವು. ಆಕಿ ಕೈಯಾಗ ಅನ್ನ ಸಾರು ಪಲ್ಯ ಚಪಾತಿ ಎಲ್ಲ ಕೊಟ್ಟು ಕಳಿಸ್ತೀನಿ, ನೀವು ಅನ್ನಷ್ಟು ಒಯ್ ಬರ್ರಿ, ಅವು ಪುಡಿ ಪುಡಿ ಆಗೋಕೆ ತೊಗೊಂಡು ಹೋಗತ್ಲಿಗೇನ. ಹ್ಞೂ ಆತು. ಹಾಲು ಖಾಲಿ ಆಗಿದ್ವಲ್ಲ, ಹಾಲು ಖಾಲಿ ಆದ್ರೆ ಏನಂತ ರೀತಿಯರ ಒಂದಿಷ್ಟು ಬಾದಾಮಿ ಪುಡಿ ತಂದು ಅಲ್ಲೇ ಬಾದಾಮಿ ಹಾಲು ಮಾಡ್ಕೊಂಡು ಕಾಯಿಸಿ ಅದ್ರ ಮೇಲೆ ಹಾಕೊಂಡು ತಿನ್ನು ಅಂತ ಹೇಳ್ರಿ, ಏನಾಗಲ್ಲ. ಮತ್ತೆ ಖಾಲಿಗೆ ಅಂದ್ರೆ ನಾನಾ ತರ್ಸ್ಕೊಳ್ರಿ. ಹೌದು ತಡ್ರಿ, ಅಲ್ಲೇ ಅದಾವು ಹಾಲು ಫ್ರಿಜ್ನ್ಯಾಗ, ಇವ್ರು ತಂದು ಅಲ್ಲೇ ಫ್ರಿಜ್ನ್ಯಾಗ ಇಟ್ಟಾರ ನೋಡ್ರಿ ಹಾಲು ಅದಾವು. ಬರ ಮುಂದಾಗ ಒಂದು ನಾನ ಬರ್ ಇಲ್ಲ ನಾನ ಬರ್ತೀನಿ ತೋರಿ, ಈಗ ಬಂದು ಹಾಲು ಇಸ್ಕೊಂಡ್ ಬರ್ತೀನಿ ಅಂತ. ಇಲ್ಲ ಈಗ ಇಟ್ಟು ಬರ್ತಾಳಲ್ರಿ, ತಂದು ಕೊಡ್ತಾ ತೋರಿ ಒಂದ್ ಎರಡು ಹಾಲು ಪ್ಯಾಕೆಟ್ ಹಾಲು ಪುಟ್ಟ ಕಾಲಿಗೆ ಮನ್ಯಾಗ. ಹ್ಞೂ ಆತು ನಡಿ, ಕೊಡು ತೊಗೊಂಡೋಕ್ಕಿನ ಚಿರೋಟಿನ. ಹ್ಞೂ ನಡಿ. ಹಾಂ ನೋಡವ್ವ ಹುಷಾರಾಗಿ ಮಾತಾಡು, ಏನು ಆಮೇಲೆ ನೋಡು ಹೆಚ್ಚು ಕಮ್ಮಿ ಆತಂದ್ರ ನಿನ್ ಮ್ಯಾಗ ಬರ್ತೈತಿ. ಯಮ್ಮ ಇಲ್ಲ ಆಳ, ಆಕಿ ದೊಡ್ಡಕ್ಕೆ ನಾನು ದೊಡ್ಡಕ್ಕಿದ್ದೀನಿ, ಯಾಕೆ ಹಂಗ್ ಮಾಡ್ತೀನಿ ನೀನು? ಆತ್ ನಡಿ. ಯಾಕಕ್ಕ ಏನಾತು, ಯಾಕೆ ಡಲ್ಲದಿದಿ?
ಏನಿಲ್ಲ, ಒಂದು ನಿನ್ನೆ ರಾತ್ರಿ ಪಿಕ್ಚರ್ ನೋಡಿದ್ದೆ. ಅದ್ರೊಳಗೆ ಹುಡುಗಿಗೆ ಇಷ್ಟ ಇದ್ದಿದ್ದಿಲ್ಲ. ಮನ್ಯಾಗೆಲ್ಲರೂ ಆಕಿಗೆ ಇಷ್ಟ ಇಲ್ದಿರೋ ಪಿಕ್ ಮದ್ವೆ ಮಾಡಕತ್ತಿದ್ರಂತ ಪಿಕ್ಚರ್ನ ತೋರ್ಸಕತ್ತಿದ್ರು. ಅದಕ್ಕೆ ಆಕೆ ಏನು ಮಾಡ್ತಾಳಂದ್ರ, ಆಕೆವು ಏನೇನೋ ಗುರಿ ಇದ್ವು. ಅದಕ್ಕೆ ಆಕಿ ಅವು ಗುರಿ ಸಾಧನೆಗೆ ಏನು ಮಾಡ್ತಾಳ, ಮನೆ ಬಿಟ್ಟು ಹೋಗ್ಬಿಡ್ತಾಳ. ಆಮೇಲೆ ತನ್ನ ಗುರಿ ಎಲ್ಲ ಸಾಧನೆ ಮಾಡಿ ಆಮೇಲೆ ಮನೆಯವ್ರ ಹತ್ರ ಬರ್ತಾಳ. ಒಂದು ಯಾವುದೋ ಕೇರಳ ಮೂವಿ ಇದು, ಮಲಯಾಳ ಮೂವಿ. ನಾನು ಹಂಗೆ ಹೋಗ್ಬಿಡ್ಲನು? ನಂಗಂಗ್ರಿ ಮದುವೆ ಇಷ್ಟ ಇಲ್ಲ. ಏನು ಹೇಳಕತ್ತಿ ನೀನು? ಏನು ಹೇಳಕತ್ತೀನಿ? ಏನೋ ವಿಷಯನ ಹೇಳಕತ್ತೀನಿ. ನನ್ಗೆ ಯಾರು ಫ್ರೆಂಡ್ಸೂ ಇಲ್ಲ ಸೌಜಿ. ಸೌಜಿ, ನಂಗೆ ಈ ಮದುವೆ ಇಷ್ಟ ಇಲ್ಲಲ್ಲೇ. ನಂಗೆ ಆತನ ತಲೆ ನೋಡಿದ್ರು ತಲೆ ಕೆಡುತ್ತ. ಒಂದು ಹಿಂದಷ್ಟ ಕೂದ್ಲ ಸುತ್ತರ್ಕ ನೆತ್ತಿ ಮೇ ಪೂರ ಹೋಗ್ಬಿಟ್ಟವು. ಎಷ್ಟು ಅಸಹ್ಯ ಅನ್ಸುದು ಗೊತ್ತನ? ಅಕ್ಕ, ನೀ ಯಾಕ ಅವ್ರದ್ದು ತಲಿ ಆಯ್ತು ಕ್ಯಾಪ್ ಹಾಕೋಬೋದು ಬಿಡು, ಈಗೇನು ವಿಗ್ ಬಂದಾವು, ಬರೀ ಅದಷ್ಟೇ ಪ್ಯಾಚ್ ಹಾಕೋಬೋದು. ಆಮೇಲೆ ಅವ್ರು ರೊಕ್ಕಿದ್ದರು, ನೀನು ಚಂದಾಗ ಮಾತಾಡಿ ಹೇಳಿ ಹಾಕೋತಾರ. ಹಿಂಗ ಮಾಡಿದ್ರೆ ಹೆಂಗ? ಈಗ ನೋಡವ, ನಂಗೆ ಒಂದ ಹೇಳಿ ನೀನು, ನಾ ಸಣ್ಣ ಹುಡುಗಿ, ನನಗಂಕರು ಗೊತ್ತಾಗಲ್ಲ ಆಯ್ತಾ, ಹಂಗನ ಅನ್ಕೋ ನೀನು. ಈಗ ಇನ್ ಕೇಸ್ ಮದುವೆ ಹಾಕಿನ ಮುಂಚೆಕ ಚಲೋ ಇತ್ತು ಕೂದ್ಲ, ಆಮೇಲೆ ಮದುವೆ ಆದ್ಮೇಲೆ ಹೋದ್ರೆ ಏನ್ ಮಾಡಕ್ಕಾಗತ್ತಾ? ಅವಾಗ ಬಿಟ್ಬಿಡ್ತೇನ ಮಾವನ್ನ? ಇಲ್ಲ, ಹೌದಿಲ್ಲ. ಪ್ರೀತಿ ಇರ್ಬೇಕಕ್ಕ. ನೀ ಒಂದ್ಸರಿ ಪ್ರೀತಿಯಿಂದ ಅಡ್ಜಸ್ಟ್ ಮಾಡ್ಕೊಂಡು ನೋಡು, ಎಲ್ಲ ಸರಿ ಹೋಗ್ತೈತಿ. ನಿಂಗೇನವ ಎಲ್ಲ ಚಲೋ ಇರತ್ತ, ಹ್ಯಾನ್ಸಮ್ ಮಾವ ಸಿಕ್ಕಾನ ವಿಕ್ರಮ, ಅದಕ್ಕ ಮಾತಾಡ್ತಿದ್ದಿ. ಅಯ್ಯೋ, ನಿಮ್ಮ ಮಾವನ್ ತಲೆ ನೋಡಿಯಲ್ಲ ನೀನು? ಆ ನೋಡಿ ಇಲ್ಲ? ಅವ್ರ ಅಜ್ಜನ್ ತಲೆನೂ ನೋಡಿಯಲ್ಲ? ಹೋಗೇ ಹೋಗ್ತಾವ ಮಾವಗೂ ಕೂದ್ಲ. ಏನ್ ಈಗ ಎಷ್ಟಕ್ಕೊಂದು ಹೋಗ್ಯಾವು ನತ್ತಿ ಮಗಳು ಕೂದ್ಲು ಭಾಳ ಇಲ್ಲ ಮಾವಗುನು. ನೀ ಬಹುಶಃ ನೋಡಿಯೇ ಇಲ್ಲ. ಆತ ಹಿಂಗ್ ಮೇಲ್ ಬಾಸ್ತಾನಂತ ನಿಂಗೆ ಹಂಗ ಅನ್ಸುತ್ತ. ಗುಂಗುರು ಕೂದ್ಲದವಲ್ಲ ಭಾಳ ಅದಾವ ಅನ್ಸುತ್ತ. ಆಕ್ಚುಲಿ ಕೂದ್ಲು ಕಮ್ಮಿ ಆಗ್ಯಾವ ಮಾವನ್ ತಲೆಯಾಗನು. ಹೋದ್ವು ಅಂದ್ರೆ ಏನ್ ಮಾಡಕ್ಕಾಗತ್ತೆ? ಏನು ಮಾಡಕ್ಕಾಗಲ್ಲ. ಈಗ ನೋಡು, ಮದುವೆ ಆದ್ಮೇಲೆ ನಾನ್ ದಪ್ಪ ಆಗ್ಬೋದು, ಹಂಗಂತ ಮಾವ ದಪ್ಪ ಆಗ್ಯಾಳ ಅಂತ ಬಿಟ್ಟೋದ್ರೆ ಹೇಳಾಕತ್ತೀನಿ ನಿಂಗ ಇನ್ ಕೇಸ್ ಹಂಗಾಗ ಚಾನ್ಸಸ್ ಐತೆ ಅಂತ ಹೇಳಿ ಯಾರು ಗಂಡ ಹೆಂಡತಿ ಜೀವನ ಮಾಡಲ್ಲೇನು? ಪ್ರೀತಿ ಒಂದು ಬಾಂಡ್ ಬೆಳೆಸ್ಕೊಳಕ್ ಪ್ರಯತ್ನ ಮಾಡಕ್ಕ. ನಿಂದೇನವ ಲವ್ ಮ್ಯಾರೇಜ್ ಮಾತಾಡ್ತಿದ್ದಿ. ಹ್ಮ್, ನನಗೆ ಗೊತ್ತು ನನ್ನ ಕಷ್ಟ. ಅದಕ್ಕೆ ನಾನು ನಿರ್ಧಾರ ಮಾಡ್ಬಿಡ್ಲೇನು, ಸುಮ್ಮನೆ ಹೋಗ್ಬಿಡ್ಲೇನು ಮನೆ ಬಿಟ್ಟು? ಯಪ್ಪ, ನೀಂತವೆಲ್ಲ ಕೇಳಂಗಿದ್ರೆ ಅದಕ್ಕೆ ನಂಗೆ ಅಮ್ಮ ಬೈಯೋದು, ಆಕೆ ಹತ್ರ ಮಾತಾಡ್ಬೇಡ ಅಂತ ಹೇಳಿ. ಅಕ್ಕ ಬ್ಯಾಡಕ್ಕ, ಏನಾಗಿಲ್ಲ. ಒಂದು ಕೆಲಸ ಮಾಡು, ಫೋನ್ ಮಾಡು ಮಾವಗ, ಹೇಳು. ನಾನೇನು ಮಾತಾಡಲ್ಲಪ್ಪ, ಮತ್ತೆ ನೀ ಬೇಜಾರಾಗಬೇಡ, ನೀನೇ ಮಾತಾಡು, ಚಂದಾಗ ಮಾತಾಡಿ ಹೇಳು, ಕನ್ವಿನ್ಸ್ ಮಾಡು. ಹ್ಞೂ ಪ್ಲೀಸ್ ಹೇಳು. ನಿಂಗ ಮಾತಾಡಿ ಅಲ್ಲ ಒಳ್ಳೇದಂತ ಅನಿಸ್ವಲ್ಲ ನನ್ನ ಮಾವ? ಅಲ್ಲ ಹೇಳ್ತೀನಿ ಬಿಡು, ವಿಗ್ ಹಾಕೋ ಅಂತ ಚಂದಾಗ ಹೇಳ್ತೀನಿ, ಮಾತಾಡೀನಿ. ಆದ್ರೆ ಭಾಳ ಒಳ್ಳೆತನ ಅನಿಸ್ತಾನ, ಆದ್ರೆ ಚಂದಿಲ್ಲ ಅಂತ. ಅಕ್ಕ, ಈಗೇನು ವಿಗ್ ಹಾಕೊಂಡು ನಿನ್ನ ಜೊತೆ ಓಡಾಡಮ್ದ ವಿಗ್ ಹಾಕೊಂಡ್ರೆ ಸಾಕಲ್ಲ. ವಿಗ್ ಪರ್ಮನೆಂಟ್ ಹಾಕೊಳ್ಳೋ ಥರ ವಿಗ್ ಬರ್ತಾವು, ವಾಶ್ ಮಾಡೋದೆಲ್ಲ ಅಂತದ್ ಹಾಕೋ ಅಂತಂದು ಮಾವುಗೆ ಹೇಳೋಣ. ಬಹುಶಃ ಅವ್ರಿಗೆ ಗೊತ್ತೈತೋ ಇಲ್ಲೋ ಗೊತ್ತಿರಲ್ಲ ಅನ್ಲೆ. ಆಕಿ ದೊಡ್ಡ ಅಕ್ಕನೋ ಫಾರಿನ್ ಇರ್ತಾಳಂತ, ಏನು ಆಕಿ ಇನ್ನೊಬೇಕಿ ಬೆಂಗಳೂರಾಗ ಇರ್ತಾಳ, ಅಷ್ಟು ಗೊತ್ತಿರಲ್ಲ ಯಾರು ಹೇಳಿರಲ್ಲ ಅವ್ರ ಅಕ್ಕಂಗಿರತ್ತಗ ಹೇಳಿರ್ಲಿಲ್ಲನ ಏನ? ಹೆಂಗ್ ಹೇಳ್ತಿ ನೋಡು, ಒಂದ್ ಮಾತು ಕೇಳಿ ನೋಡು, ಫೋನ್ ಮಾಡು. ಹ್ಮ್ ಸರಿ ಮಾಡ್ತೀನಿ. ರಿಂಗ್ ಆಗತ್ತೇನ? ಆಗಕತ್ತೈ ತಡಿ ಒಂದ್ ನಿಮಿಷ.
ಹಲೋ, ಹೇಳಿ ಹರಿಕಾ.
ಅದು ಏನಿಲ್ಲ, ನಾನು ನಿಮ್ಮ ಜೊತೆಗೆ ಮಧ್ಯಾಹ್ನ ನಡ್ಕೊಂಡಿದ್ದಕ್ಕೆ ಸಾರಿ.
ನಿಜ?
ಹ್ಞೂ ನಿಜ ಸಾರಿ. ಅದು ನಂಗೆ ಗೊತ್ತಾಗಲಿಲ್ಲ, ಆ ಥರ ಮಾತಾಡಿದೆ. ಮನ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ. ಫೋನು ಭಾಳ ಚೆನ್ನಾಗೈತಿ, ಭಾಳ ಇಷ್ಟ ಆಯ್ತು ನಂಗೆ.
ವಾವ್, ನಿಜವಾಗ್ಲೂ ನಾನು ಇದನ್ನ ನಿನ್ನಿಂದ ಕೇಳಬೇಕು ಅಂತ ಅನ್ಕೊಂಡಿದ್ದು, ಕೊನೆಗೂ ಹೇಳ್ದಲ್ಲ. ಓಹ್, thanks. ನಂಗೇನು ಬೇಜಾರಾಗಿಲ್ಲ, ನೀ ಬೇಜಾರು ಮಾಡ್ಕೋಬೇಡ.
ನಾನೊಂದು ಮಾತು ಕೇಳ್ತೀನಿ, ನೀವು ಅದಕ್ಕೆ ಒಪ್ಕೋತೀರಾ?
ಖಂಡಿತ ಒಪ್ಕೋತೀನಿ. ನಿಂಗೆ ಏನು ಇಷ್ಟ ಅದೇ ಥರ ಇರೋಕೆ ನಾ ಟ್ರೈ ಮಾಡ್ತೀನಿ. ಹೇಳು, ಏನು ಮಾಡಲಿ?
ನಾಳೆ ನಾನು ನೀವು ಮೀಟ್ ಆಗೋಣ, ನಮ್ಮೂರು ಗುಡಿ ಐತಲ್ಲ, ಅಲ್ಲಿ ಬರ್ತೀರಾ?
ಹ್ಞೂ, ಬರ್ತೀನಿ. ಏನು ವಿಷಯ ಅಂತ ತಿಳ್ಕೊಬೋದನ?
ಹಾಂ, ನಿಮ್ಮನ್ನು ನಾನು ವಿಗ್ ಒಳಗೆ ನೋಡಬೇಕು ಅಂತ, ಅಂದ್ರೆ ನೆತ್ತಿ ಮೇಲೆ ಕೂದಲು ಹೋಗ್ಯಾವಲ್ಲ, ಅಲ್ಲಿ ನೀವು ಕೂದಲು ಹಾಕೊಂಡು ಬಂದ್ರೆ ಯಾವ ಥರ ಕಾಣ್ತೀರಿ ಅಂತ ನೋಡಬೇಕು ಅಂತ. ನಿಮ್ಮ ಜೊತೆ ಸೆಲ್ಫಿನೂ ತೊಗೊಳಕ್ಕಾಗಲಿಲ್ಲ ಇವತ್ತು, ನಮ್ಮ ಮನೆ ಫೋಟೋಸು ತೆಗಿಲಿಲ್ಲ, ನೀಟಾಗಿ ಎಂಗೇಜ್ಮೆಂಟ್ ಆಯ್ತಂತಾನೆ ಅನಿಸ್ಲಿಲ್ಲ. ಅದಕ್ಕೆ ಬೇಜಾರು ಮಾಡ್ಕೋಬೇಡ್ರಿ, ನೀವು ಹೇಳೋದು ಒಪ್ಕೋತೀನಿ, ಬಾಹ್ಯ ಸೌಂದರ್ಯ ಮುಖ್ಯ ಅಲ್ಲ ಹಂಗಿಂಗಂತ. ಆದ್ರೆ ಪ್ರಪಂಚ ನಿಂತಿರೋದ ಅದ್ರ ಮೇಲಲ್ಲ, ಎಲ್ಲರೂ ನೋಡಿ ಅಳಿಯೋದೇ ಚಂದ ಅಂದ ನೋಡಿ. ಅದಕ್ಕೆ ನೀವು ಒಂದಿಷ್ಟು.
ಖಂಡಿತ ನಾ ತೊಗೊಂಡು ಇಟ್ಕೊಂಡೀನಿ, ಆದ್ರೆ ಅದು ಯಾಕೋ ಸ್ವಲ್ಪ ನಂಗೆ ಇರಿಟೇಟ್ ಅನ್ನಿಸ್ತು. ಆಮ್, ಆಮೇಲೆ ನಂಗೆ ಅದು ಫೀಲ್ ಆಯಿತು, ನನ್ನನ್ನು ಔಟರ್ ಲುಕ್ ನೋಡಿ ಇಷ್ಟಪಡೋದು ಬೇಡ ಹಂಗಿಂಗೆ ಅಂತ ಹೇಳಿ. ಖಂಡಿತ ಹಾಕೊಂಡು ಬರ್ತೀನಿ, ನಾಳೆ ಮೀಟ್ ಆಗ್ಬೇಕಾ ಹಾಕೊಂಡು ಬರ್ತೀನಿ, ಆಯಿತಾ? ಈಗ ಸ್ವಲ್ಪ ಇಲ್ಲಿ ಫ್ಯಾಕ್ಟ್ರಿ ಕಡೆ ಬಂದೀನಿ, ನಿಂಗೆ ಆಮೇಲೆ ಫೋನ್ ಮಾಡಲಾ? ಬೇಜಾರಾಗಬೇಡ.
ಓ ಹೌದಾ, ಮತ್ತೆ ಹಾಕೊಂಡು ಬರೋದಲ್ಲ, ಎಷ್ಟೊಕ್ಕೊಂದು ಫೋಟೋ ತಗೋಬೋದಿತ್ತು ಇವತ್ತು, ನಾನು ಸ್ಟೇಟಸ್ಗೆ ಇಡ್ತಿದ್ದೆ. ನೀವೊಬ್ಬರು ಸರಿ ಆಯಿತು, ಒಂದು ಕೆಲಸ ಮಾಡ್ರಿ, ನಾಳೆ ಮರಿಬ್ಯಾಡ್ರಿ ಬರೋದು. ಹ್ಞೂ, ನಾ ವೇಟ್ ಮಾಡ್ತಿರ್ತೇನೆ. ಸರಿ, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ, ಇಡ್ತೀನಿ, ನೀವು ಫ್ರೀ ಇದ್ದಂಗೆ ಮಾಡಿ. Bye, take care.
Wow, ನಿಜವಾಗ್ಲೂ ಟೇಕ್ ಕೇರ್ ಅಂದಲ್ಲ, ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತನ? ಇದನ್ನ ಇದನ್ನ ನಾನು ನಿನ್ ನಿನ್ನಿಂದ ಎಕ್ಸೆಪ್ಟ್ ಮಾಡ್ತಾ ಇರೋದು ಇದನ್ನ ನಾನು, ಬೇರೆ ಏನು ಬೇಡ. Thank you, thank you so much. Bye bye, you too take care, bye.
ಕಟ್ಟಾಯ್ತು phone? ಹ್ಞೂ ಕಟ್ಟಾಯ್ತು. ಒಪ್ಕೊಂಡ್ರಾ? ಹ್ಞೂ ಒಪ್ಕೊಂಡ್ರು, ನಾಳೆ ಬರ್ತಾರಂತ. ನಾನು ಎಕ್ಸೈಟ್ ಆಗಿ ನೋಡಕ್ಕೆ. ಸರಿ ಬರ್ಲಾ, ಡ್ರೆಸ್ ಚೇಂಜ್ ಮಾಡ್ತೀನಿ, ಬಾಯ್. ಅಕ್ಕ ಅಕ್ಕ, ಅಯ್ಯ ಇವಳ.